ಸತತ ಮೂರು ವರ್ಷಗಳ ಕಾಲ ಮಹಾರಾಜ ಟ್ರೋಫಿ ಯಶಸ್ವಿಯಾದ ಬಳಿಕ ಈಗ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಮಹಾರಾಣಿ ಟ್ರೋಫಿಯನ್ನ ಆರಂಭಿಸ್ತಾ ಇದೆ. ಇದರಿಂದಾಗಿ ರಾಜ್ಯದ ಟ್ಯಾಲೆಂಟೆಡ್ ವನಿತೆಯರ ಕ್ರಿಕೆಟರ್ಗಳು ಫ್ರಾಂಚೈಸಿ ಕ್ರಿಕೆಟ್ ಆಡುವಂತಾಗದೆ. ಆಗಸ್ಟ್ ನಾಲ್ಕರಿಂದ ಈ ಟೂರ್ನಿ ಆರಂಭವಾಗಲಿದ್ದು ಎಲ್ಲ ಪಂದ್ಯಗಳು ಕೂಡ ಬೆಂಗಳೂರಿನಲ್ಲೇ ನಡೆಯಲಿದೆ. ಶ್ರೇಯಾಂಕ, ರಾಜೇಶ್ವರಿ ಗಾಯಕ್ವಾಡ್ ಸೇರಿದಂತೆ ಹಿರಿಯ ಆಟಗಾರ್ತಿಯರು ಭಾಗಿಯಾಗಲಿರುವ ಈ ಟೂರ್ನಿಗೆ ಆಟಗಾರ್ತಿಯರ ಹರಾಜು ಪ್ರಕ್ರಿಯೆ ಇದೇ ಜುಲೈ ಇಪ್ಪತ್ತೊಂಬತ್ತಕ್ಕೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಮೈಸೂರು ವಾರಿಯರ್ಸ್ ನಡೆಸಿದ ಟ್ಯಾಲೆಂಟ್ ಹಂಟ್ನಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡಿದ್ರು. ಇದರಲ್ಲಿ ಮೊದಲ ಹಂತದಲ್ಲಿಯೇ ಇಪ್ಪತ್ತೈದು ಮಂದಿಯನ್ನ ಆಯ್ಕೆ ಮಾಡಲಾಗಿದ್ದು ಹರಾಜಿನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗಾಗಿ ರಾಜ್ಯದ ಮಹಿಳಾ ಕ್ರಿಕೆಟರ್ಗಳಿಗೆ ಇದು ನಿಜಕ್ಕೂ Goodnews. ಮಹಾರಾಜ ಟ್ರೋಫಿ ಆಯಿತು, ಇದೀಗ ಮಹಾರಾಣಿ ಟ್ರೋಫಿಯ ಸರದಿಯಾಗಿದ್ದು ಆಗಸ್ಟ್ ನಾಲ್ಕರಿಂದ ಈ ಮಹಾರಾಣಿ ಟ್ರೋಫಿ ಆರಂಭ ಆಗಲಿದೆ. ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನಿಂದಾಗಿ ಈ ಟೂರ್ನಿಯ ಆಯೋಜನೆಯನ್ನ ಮಾಡಲಾಗತ್ತೆ. ಇನ್ನು ಇಪ್ಪತ್ತೊಂಬತ್ತಕ್ಕೆ ಫ್ರಾಂಚೈಸಿಗಳಿಂದ ಆಟಗಾರ್ತಿಯರ ಹರಾಜು ಪ್ರಕ್ರಿಯೆ ಕೂಡ ನಡೆಯಲಿದೆ. ಅಂದ್ರೆ ಮೊದಲ ಹಂತದಲ್ಲಿಯೇ ಇಪ್ಪತ್ತೈದು ಮಂದಿಯನ್ನ ಆಯ್ಕೆ ಮಾಡಲಾಗಿದ್ದು ಹರಾಜಿನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ.
ನಾನಿಲ್ಲಿ ಮೈಸೂರು ವಾರಿಯರ್ಸ್ ಸೆಲೆಕ್ಷನ್ ಟ್ರಯಲ್ಸಿಗೆ ಬಂದಿದ್ದೆ. ತುಂಬ ಚೆನ್ನಾಗಿದೆ selection trials. I hope I get selected to Mysuru Warriors. ಇದು ವುಮೆನ್ಸ್ ಕ್ರಿಕೆಟಿಗೆ ಒಂದು ತುಂಬ ಒಳ್ಳೆ ಅಪಾರ್ಚುನಿಟಿ ಕೊಟ್ಟಿದ್ದಾರೆ ಕೆ ಸಿ ಎದವರು. I thank them all. Go Warriors.
Okay, so ನೀವು ಎಷ್ಟು ವರ್ಷ
ಇದು ಇಲ್ಲ ಇದು.
ಸೊ ಎಷ್ಟು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ? So what is your dream?
ನಾನು ಹಾಂ, ಓಕೆ, ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು ಫೋರ್ ಆ್ಯಂಡ್ ಹಾಫ್ ಇಯರ್ಸಿಂದ. ನನ್ನ ಎಲ್ಲ ಎಲ್ಲರದ್ದು ಡ್ರೀಮ್ ಇರುತ್ತೆ, ನಂದು ಡ್ರೀಮ್ ಇದೆ ನಾನು ಇಂಡಿಯಾ ಆಡಬೇಕಂತ. ಅದಕ್ಕೆ ಪ್ರಾಕ್ಟೀಸು ಮಾಡ್ತಾ ಇದ್ದೇವೆ, ಅದು ಆ ಲೆವೆಲ್ ಪ್ರಾಕ್ಟೀಸು ಮಾಡ್ತಾ ಇದ್ದೇವೆ. I hope I get.